ಕರ್ನಲ್ ಅಶೋಕ್ ಸೇನ್ ದಿಲ್ಲಿಯಲ್ಲಿ ಒಂದು ಶ್ರೀಮಂತ ಕಾಲೋನಿಯಲ್ಲಿ ವಾಸ ಮಾಡುತ್ತಿದ್ದರು. ಅಲ್ಲಿ ಅವರ 5 ಕೊಠಡಿಯ ಒಂದು ಬಂಗಲೆ ಇತ್ತು. ಬಂಗಲೆಯಲ್ಲಿ 5 ಕೊಠಡಿಗಳಿದ್ದರೂ ಅದರಲ್ಲಿ ಇರುವುದು ಅವರೊಬ್ಬರೇ. ಮನೆಯಲ್ಲಿ ಎಲ್ಲಾ ರೀತಿಯ ಸ್ಪೆಷಾಲಿಟಿ ಇತ್ತು. ಯಾವ ಕೆಲಸ ಮಾಡುವ ಅವಶ್ಯಕತೆ ಇರಲಿಲ್ಲ. ಅಡುಗೆ ಮಾಡಲು ಅಡುಗೆಯವರಿದ್ದರು. ತಿರುಗಾಡಲು ಕಾರಿತ್ತು. ಯಾವ ಸುಖ ಸವಲತ್ತುಗಳಿಗೂ ಕೊರತೆ ಇರಲಿಲ್ಲ. ಆದರೆ ಕರ್ನಲ್ ಅಶೋಕ್ ಅವರಿಗೆ ಕೊರತೆ ಇರುವುದು ತಮ್ಮವರು ಎಂದು ಹೇಳಿಕೊಳ್ಳಲು ಯಾರೂ ಇರಲಿಲ್ಲ. ಅವರು ಮನೆಯಲ್ಲಿ ಒಬ್ಬಂಟಿಯಾಗಿರುತ್ತಿದ್ದರು. ವೃದ್ಧಾಪ್ಯದಲ್ಲಿ ಅವಶ್ಯಕತೆ ಇರುವುದು ತಮ್ಮವರ ಪ್ರೀತಿ ಹಾಗೂ ಅವರ ಇರುವಿಕೆ. ಬೇರೆ ಯಾವ ಆಡಂಬರ ಬೇಕಿರುವುದಿಲ್ಲ. ಅಶೋಕ್ ಅವರ ಹತ್ತಿರ ಅವರ ಮಕ್ಕಳು ಸೊಸೆಯರು ಇರಲಿಲ್ಲ. ಅವರಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳಿದ್ದಳು. ಒಬ್ಬ ಮಗ ಪುಣೆಯಲ್ಲಿ ಸೈಂಟಿಸ್ಟ್ ಆಗಿದ್ದಾನೆ. ಎರಡನೇ ಮಗ ದೊಡ್ಡ ಲಾಯರ್. ಮಗಳು ಚಂಡೀಗಢದಲ್ಲಿ ಕಾಲೇಜ್ ಪ್ರಿನ್ಸಿಪಲ್. ಅಶೋಕ್ ಅವರ ಮಕ್ಕಳು ದೊಡ್ಡ ದೊಡ್ಡ ಪೋಸ್ಟ್ನಲ್ಲಿದ್ದಾರೆ. ಆದರೆ ಯಾರೊಬ್ಬರಿಗೂ ಅವರ ತಂದೆಯನ್ನು ಭೇಟಿಯಾಗಲು ಸಮಯ ಇರಲಿಲ್ಲ. ಇಬ್ಬರು ಗಂಡು ಮಕ್ಕಳು ಹಾಗೂ ಮಗಳು ತಮ್ಮ ತಮ್ಮ ಕೆಲಸದಲ್ಲಿ ಎಷ್ಟು ಬ್ಯುಸಿಯಾಗಿದ್ದರೆಂದರೆ ತಿಂಗಳಲ್ಲಿ ಒಮ್ಮೆ ಮಾತ್ರ ಅವರ ತಂದೆಯೊಂದಿಗೆ 2 ನಿಮಿಷ ಮಾತನಾಡುತ್ತಿದ್ದರು. 2 ನಿಮಿಷದಲ್ಲಿ ಅವರ ಕಷ್ಟ ಸುಖ ಕೇಳಿ ಫೋನ್ ಇಟ್ಟು ಬಿಡುತ್ತಿದ್ದರು. ಅಶೋಕ್ ಅವರು ಎಷ್ಟೋ ಬಾರಿ ತಮ್ಮ ಮಕ್ಕಳಿಗೆ ಹೇಳುತ್ತಿದ್ದರು, ಮಕ್ಕಳೇ, ನಿಮ್ಮ ಅಮ್ಮ ಹೋದ ಮೇಲೆ ನನಗೆ ಇಲ್ಲಿ ಒಬ್ಬನೇ ಇರಲು ಇಷ್ಟವಾಗುತ್ತಿಲ್ಲ. ನಿಮ್ಮ ಅಮ್ಮ ಇರುವಾಗ ಹೇಗೂ ಸಮಯ ಕಳೆದು ಹೋಗುತ್ತಿತ್ತು. ಈಗ ಒಬ್ಬನೇ ಇರಲು ತುಂಬ ಬೋರ್ ಆಗುತ್ತಿದೆ. ದಿನಗಳು ಮುಂದಕ್ಕೆ ಹೋಗುತ್ತಿಲ್ಲ ಅನಿಸುತ್ತಿದೆ. ಅವರು ತಮ್ಮ ಮಕ್ಕಳು ಹಾಗೂ ಸೊಸೆಯಂದಿರ ಜೊತೆ ಸಮಯ ಕಳೆಯಲು ಇಷ್ಟಪಡುತ್ತಿದ್ದರು. ಅವರ ಜೊತೆ ತಮ್ಮ ಉಳಿದಿರುವ ಜೀವನವನ್ನು ಕಳೆಯಲು ಇಚ್ಛಿಸಿದ್ದರು. ಆದರೆ ಅವರ ಮಕ್ಕಳು ಅವರ ಮಾತನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಒಂದು ಕಿವಿಯಿಂದ ಕೇಳಿಸಿಕೊಂಡು ಇನ್ನೊಂದು ಕಿವಿಯಿಂದ ಬಿಟ್ಟು ಬಿಡುತ್ತಿದ್ದರು. ಒಂದು ದಿನ ಅಶೋಕ್ ಅವರು ಬಂಗಲೆಯ ಒಂದು ಸಣ್ಣ ಪಾರ್ಕಿನಲ್ಲಿ ಕುಳಿತುಕೊಂಡಿದ್ದರು. ಒಬ್ಬರೇ ಕುಳಿತು ಚಹಾ ಕುಡಿಯುತ್ತಿದ್ದರು. ಆದರೆ ಅವರಿಗೆ ತುಂಬ ಹೆದರಿಕೆಯಾಯಿತು. ಇಂದು ಅವರಿಗೆ ತಮ್ಮ ಹೆಂಡತಿಯ ನೆನಪು ತುಂಬ ಬರುತ್ತಿತ್ತು. ಏಕೆಂದರೆ ಅವರ ಹೆಂಡತಿ ತೀರಿ ಹೋಗಿ ಇಂದಿಗೆ 2 ವರ್ಷಗಳಾಗಿದ್ದವು. 2 ವರ್ಷದಿಂದ ಅವರು ಈ ಮನೆಯಲ್ಲಿ ಒಂಟಿಯಾಗಿದ್ದರು. ಈ 2 ವರ್ಷದಲ್ಲಿ ಅವರ ಇಬ್ಬರು ಗಂಡು ಮಕ್ಕಳಲ್ಲಿ ಯಾವ ಒಬ್ಬ ಮಗ ಅಥವಾ ಮಗಳು ಅವರನ್ನು ಭೇಟಿಯಾಗಲು ಬರಲಿಲ್ಲ. ಏಕೆಂದರೆ ಅವರಿಗೆ ತಮ್ಮ ಕೆಲಸ ಬಿಟ್ಟು ಬೇರೆ ಯಾವುದಕ್ಕೂ ಸಮಯ ಇರಲಿಲ್ಲ. ಅಮ್ಮ ತೀರಿಕೊಂಡಾಗ 4 ದಿನ ರಜೆ ತೆಗೆದುಕೊಂಡು ಬಂದಿದ್ದರು. ಅದರ ನಂತರ ಅವರು ಹೊರಟು ಹೋದರು. ಕರ್ನಲ್ ಅಶೋಕ್ ಅವರು ಕುಳಿತು ಯೋಚನೆ ಮಾಡುತ್ತಿದ್ದರು. ನಂದಿನಿ, ನೀನು ಈ ಬಂಗಲೆಯಲ್ಲಿ ಇರುವಾಗ ಈ ಬಂಗಲೆ ಎಷ್ಟು ನಗುವಿನಿಂದ ತುಂಬಿರುತ್ತಿತ್ತು. ಈ ಬಂಗಲೆಯಲ್ಲಿ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಆಟವಾಡುತ್ತಿದ್ದರು. ಮನೆಯ ಅಂಗಳ ಹಸಿರಿನಿಂದ ತುಂಬಿರುತ್ತಿತ್ತು. ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ. ಅವರು ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ನೀನು ಕೂಡ ನನ್ನನ್ನು ಬಿಟ್ಟು ಹೊರಟು ಹೋದೆ. ಕೊನೆಯ ಪಕ್ಷ ನೀನಾದರೂ ಈ ಮುಪ್ಪಿನ ಕಾಲದಲ್ಲಿ ನನ್ನ ಜೊತೆಗಿದ್ದರೆ ಚೆನ್ನಾಗಿರುತ್ತಿತ್ತು. ಹೆಂಡತಿಯ ನೆನಪು ಮಾಡಿಕೊಳ್ಳುತ್ತಾ ಅವರ ಕಣ್ಣಿನಲ್ಲಿ ನೀರು ಬಂದಿತು. ಅವರು ತಮ್ಮ ಚಹಾ ಲೋಟವನ್ನು ತೆಗೆದುಕೊಂಡು ಅಡುಗೆ ಮನೆಯಲ್ಲಿಟ್ಟು ತಮ್ಮ ಕೋಣೆಗೆ ಬಂದು ಆಳವಾದ ಯೋಚನೆಯಲ್ಲಿ ಮುಳುಗಿದ್ದರು. ಒಂಟಿಯಾಗಿ ವೃದ್ಧಾಪ್ಯದಲ್ಲಿ ಜೀವನ ಕಳೆಯುವುದು ಎಷ್ಟು ಕಷ್ಟವಾಗಿದೆ. ನನಗೆ ನನ್ನ ಜೀವನ ತುಂಬ ಭಾರ ಎನಿಸುತ್ತದೆ. ಕೊನೆ ಪಕ್ಷ ನನ್ನ ಮಕ್ಕಳಾದರೂ ನನ್ನನ್ನು ಭೇಟಿಯಾಗಿ ಮಾತನಾಡುತ್ತಿದ್ದರೆ ಚೆನ್ನಾಗಿರುತ್ತಿತ್ತು. ನಾನು ಮಕ್ಕಳಿಂದ ಹೆಚ್ಚಿಗೆ ಏನನ್ನೂ ನಿರೀಕ್ಷಿಸುವುದಿಲ್ಲ. ಅವರು ನನ್ನ ಜೊತೆ ಒಳ್ಳೆಯ ರೀತಿಯಿಂದ ಮಾತನಾಡಿ ಸ್ವಲ್ಪ ಸಮಯ ಕಳೆದರೂ ಸಾಕಿತ್ತು. ಇಲ್ಲಿಗೆ ಬರಲು ಆಗದಿದ್ದರೆ ದಿನಕ್ಕೊಮ್ಮೆ 5 ನಿಮಿಷವಾದರೂ ಫೋನ್ ಮಾಡಿ ಮಾತನಾಡಬಹುದಿತ್ತು. ಆದರೆ ನನ್ನ ಮಕ್ಕಳು ನನಗಾಗಿ ಇಷ್ಟು ಸಮಯವನ್ನು ಕೊಡಲು ತಯಾರಿಲ್ಲ.
ಅವರು ಇದ್ದಕ್ಕಿದ್ದಂತೆಯೇ ಫೋನ್ ಎತ್ತಿಕೊಂಡು ತಮ್ಮ ಇಬ್ಬರು ಮಕ್ಕಳಿಗೆ ಫೋನ್ ಮಾಡಿದರು. ಇಬ್ಬರು ಮಕ್ಕಳು, ನಾನು ಈಗ ಬ್ಯುಸಿಯಾಗಿದ್ದೇನೆ, ನಿಮಗೆ ಏನಾದರೂ ಅರ್ಜೆಂಟ್ ಕೆಲಸವಿದ್ದರೆ ಮೆಸೇಜ್ ಮಾಡಿ, ನಾನು ನಿಮಗೆ ಫ್ರೀ ಆದಾಗ ಕಾಲ್ ಮಾಡುತ್ತೇನೆ ಎಂದು ಫೋನ್ ಇಟ್ಟು ಬಿಟ್ಟರು. ನಂತರ ಅವರು ಮಗಳಿಗೆ ಫೋನ್ ಮಾಡಿದರು. ಅವಳು ಕಾಲೇಜಿನಲ್ಲಿದ್ದಳು. ಅವಳು ಹೇಳಿದಳು, ಡ್ಯಾಡಿ ಈಗ ಕಾಲೇಜಲ್ಲಿ ಎಕ್ಸಾಮ್ ನಡೆಯುತ್ತಿದೆ, ಚೆಕಿಂಗ್ ಮಾಡುತ್ತಿರಬೇಕಾಗುತ್ತದೆ. ನಾನು ನಿಮ್ಮ ಜೊತೆ ನಂತರ ಮಾತನಾಡುತ್ತೇನೆ. ಇಷ್ಟು ಹೇಳಿ ಮಗಳು ಫೋನ್ ಕಟ್ ಮಾಡಿದಳು. ಅಶೋಕ್ ಅವರು ತಮ್ಮ ಮಕ್ಕಳ ಫೋನ್ಗಾಗಿ ಕಾಯುತ್ತಿದ್ದರು. ಪೂರ್ತಿ ಒಂದು ವಾರ ಕಳೆದು ಹೋಗಿತ್ತು. ಮೂವರು ಮಕ್ಕಳಲ್ಲಿ ಒಬ್ಬರೂ ಅವರಿಗೆ ಫೋನ್ ಮಾಡಲಿಲ್ಲ. ಏಕೆಂದರೆ ಯಾರ ಬಳಿಯೂ ತಂದೆಗೆ ಫೋನ್ ಮಾಡುವಷ್ಟು ಸಮಯ ಇರಲಿಲ್ಲ. ಇರುವ ಸಮಯವನ್ನು ತಮ್ಮ ಹೆಂಡತಿ ಮಕ್ಕಳ ಜೊತೆ ಕಳೆಯುತ್ತಿದ್ದರು. ಆದರೆ ವೃದ್ಧ ತಂದೆಯ ಬಗ್ಗೆ ಯಾರಿಗೂ ಕಾಳಜಿ ಇರಲಿಲ್ಲ. 10 ದಿನಗಳ ನಂತರ ಅಶೋಕ್ ಅವರು ತಮ್ಮ ಇಬ್ಬರು ಮಕ್ಕಳಿಗೆ ಬೆಳಿಗ್ಗೆ 5 ಗಂಟೆಗೆ ಫೋನ್ ಮಾಡಿದರು ಮತ್ತು ಹೇಳಿದರು, ಮಕ್ಕಳೇ, ನೀವು ಈಗ ಆಫೀಸಿಗೆ ಹೋಗಿರುವುದಿಲ್ಲ. ಹೀಗಾಗಿ ನಾನು ಇಬ್ಬರಿಗೂ ಬೆಳಿಗ್ಗೆ ಫೋನ್ ಮಾಡಿದ್ದೇನೆ. ಈಗ ಮಾತನಾಡಬಹುದೇ? ಮಕ್ಕಳು ಬಡಬಡಿಸುತ್ತಾ, ಹೌದು, ಏಕೆ ಫೋನ್ ಮಾಡಿರೋದು? ನಮ್ಮ ನಿದ್ದೆ ಹಾಳಾಯಿತು. ಅಂತ ಯಾವ ಅರ್ಜೆಂಟ್ ಕೆಲಸ ಇತ್ತು ಇಷ್ಟು ಬೆಳಿಗ್ಗೆ ಫೋನ್ ಮಾಡುವಂಥದ್ದು? ಮಕ್ಕಳೇ, ಮುಂದಿನ ತಿಂಗಳು ದೀಪಾವಳಿ ಬರುತ್ತದೆ. ನಿಮ್ಮ ಅಮ್ಮ ಹೋಗಿ 2 ವರ್ಷ ತುಂಬುತ್ತದೆ. ಅಂದಿನಿಂದ ನೀವು ಯಾವುದೇ ಹಬ್ಬಕ್ಕೆ ಊರಿಗೆ ಬಂದಿಲ್ಲ. ಹೀಗಾಗಿ ನೀವು ಈ ಬಾರಿ ಮಕ್ಕಳನ್ನು ಕರೆದುಕೊಂಡು ದೀಪಾವಳಿಗೆ ಊರಿಗೆ ಬನ್ನಿ. ಇಲ್ಲಿ ದೀಪಾವಳಿಯನ್ನು ಎಲ್ಲರೂ ಒಟ್ಟಿಗೆ ಸೇರಿ ಆಚರಿಸೋಣ. ಮಕ್ಕಳಿಲ್ಲದೆ ಹಬ್ಬಗಳನ್ನು ಆಚರಿಸುವುದೆಂದರೆ ಮನೆ ಖಾಲಿ ಖಾಲಿ ಅನಿಸುತ್ತಿದೆ. ಚಿಕ್ಕ ಮಗ ಹೇಳಿದನು. ನಾನು ದೀಪಾವಳಿಗೆ ಮನೆಗೆ ಬರುತ್ತೇನೆಂದು ನೀವು ಹೇಗೆ ಅಂದುಕೊಂಡ್ರಿ? ನಾನು ನಿಮಗೆ ಹೇಳುವವನಿದ್ದೆ. ನಾನು ಇಲ್ಲಿ ದೊಡ್ಡ ಬಂಗಲೆಯನ್ನು ಖರೀದಿಸಿದ್ದೇನೆ. ನಾನು ಹೊಸ ಬಂಗಲೆಯಲ್ಲಿ ಮೊದಲ ದೀಪಾವಳಿಯನ್ನು ಆಚರಿಸುತ್ತೇನೆ. ನೀವು ದೊಡ್ಡ ಅಣ್ಣನನ್ನು ಕೇಳಿರಿ, ಅವನು ಬಂದರೆ ಸರಿ. ಕರ್ನಲ್ ಶೇನ್ ತುಂಬಾ ಬೇಸರ ಮಾಡಿಕೊಂಡರು. ದೊಡ್ಡ ಮಗನನ್ನು ಕೇಳಿದರು, ನೀನು ಬರುತ್ತೀಯಲ್ಲ? ನೀನು ಬರಲು ಯಾವುದೇ ತೊಂದರೆ ಇಲ್ಲ ತಾನೇ? ದೊಡ್ಡ ಮಗ ಹೇಳಿದ, ನಮ್ಮ ಆಫೀಸಿನಲ್ಲಿ ದೀಪಾವಳಿಗೆ ಹೆಚ್ಚು ದಿನ ರಜೆ ಇಲ್ಲ. ಕೇವಲ 2 ದಿನ ರಜೆ ಇದೆ. ಈ 2 ದಿನದ ರಜೆಯಲ್ಲಿ ನಾನು ಊರಿಗೆ ಹೇಗೆ ಬರಲಿ? ಹೋಗಿ ಬರಲು 2 ದಿನ ಬೇಕಾಗುತ್ತದೆ. ಹೀಗಾಗಿ ನಾನು ದೀಪಾವಳಿಗೆ ಊರಿಗೆ ಬರಲಾಗುವುದಿಲ್ಲ. ಕರ್ನಲ್ ಶೇನ್ ಮತ್ತೆ ಬೇಜಾರು ಮಾಡಿಕೊಂಡರು. ಫೋನ್ ಎತ್ತಿ ಸೋಫಾ ಮೇಲೆ ಬಿಸಾಡಿ ತಮ್ಮ ಕೋಲನ್ನು ಹಿಡಿದುಕೊಂಡು ಬಂಗಲೆಯಿಂದ ಹೊರಹೋದರು. ಇಂದು ಅವರಿಗೆ ತಮ್ಮ ಇಬ್ಬರು ಮಕ್ಕಳ ಬಗ್ಗೆ ತುಂಬಾ ಕೋಪ ಬಂದಿತ್ತು. ಇಬ್ಬರು ಮಕ್ಕಳಲ್ಲಿ ಒಬ್ಬ ಮಗ ಕೂಡ ಊರಿಗೆ ಬಂದು ಅಪ್ಪನ ಯೋಗಕ್ಷೇಮವನ್ನು ಕೇಳಲು ಸಿದ್ಧರಿಲ್ಲ. ನನಗೂ ಆಸೆ ಇರುತ್ತದೆ ಮಕ್ಕಳು ಮೊಮ್ಮಕ್ಕಳನ್ನು ನೋಡಬೇಕೆಂದು, ಮಕ್ಕಳು ಸೊಸೆಯರ ಜೊತೆ ಇರಬೇಕೆಂದು. ಆದರೆ ಅವರ ಹತ್ತಿರ ನನಗಾಗಿ ಒಂದು ದಿನ ಕೂಡ ಸಮಯ ಇಲ್ಲ. ಅಡ್ಡಾಡುತ್ತಾ ಅಶೋಕ್ ಅವರು ಒಂದು ನಿರ್ಣಯವನ್ನು ತೆಗೆದುಕೊಂಡರು. ಮಕ್ಕಳು ಬರದಿದ್ದರೆ ಏನಾಯಿತು? ಅವರ ಹತ್ತಿರ ಸಮಯ ಇಲ್ಲದಿದ್ದರೆ ಇಲ್ಲ, ನನ್ನ ಹತ್ತಿರ ಸಮಯ ಇದೆಯಲ್ಲ, ನಾನೇ ನನ್ನ ಮಕ್ಕಳ ಮನೆಗೆ ಹೋಗುತ್ತೇನೆ. ಹೀಗೆ ಯೋಚಿಸುತ್ತಿದ್ದಂತೆ ಅವರ ಕಣ್ಣಿನಲ್ಲಿ ಹೊಳಪು ಹೊಮ್ಮಿತು. ವಾಪಸ್ ಬಂದು ಮಕ್ಕಳಿಗೆ ಪುನಃ ಫೋನ್ ಮಾಡಿದರು. ದೊಡ್ಡ ಮಗನಿಗೆ ಹೇಳಿದರು, ಮಗನೇ, ನಿನಗೆ ರಜೆ ಇಲ್ಲದಿದ್ದರೆ ಏನೂ ತೊಂದರೆ ಇಲ್ಲ. ನನ್ನ ಹತ್ತಿರ ತುಂಬ ಸಮಯ ಇದೆ. ನಾನೇ ನಿಮ್ಮ ಹತ್ತಿರ ಬರುತ್ತೇನೆ. ಸರಿ ಡ್ಯಾಡಿ, ಬನ್ನಿ. ನಿಮ್ಮ ಜೊತೆ ಅಡಿಗೆಯವರನ್ನು, ಟೇಕ್ ಕೇರ್ ಮಾಡುವವರನ್ನು ಕರೆದುಕೊಂಡು ಬನ್ನಿ. ಏಕೆಂದರೆ ನನ್ನ ಮನೆಯಲ್ಲಿ 4 ಕೋಣೆ ಇದೆ. 4 ಕೋಣೆಯಲ್ಲಿ ಒಂದು ಕೋಣೆಯು ಖಾಲಿ ಇಲ್ಲ. ಹತ್ತಿರದಲ್ಲಿ ನನ್ನ 2 ಕೋಣೆಯ ಒಂದು ಮನೆ ಇದೆ. ಅಲ್ಲಿ ನಿಮಗೆ ಊಟ ತಿಂಡಿಯ ವ್ಯವಸ್ಥೆ ಮಾಡಿಕೊಡುತ್ತೇನೆ. ಹೀಗಾಗಿ ನಿಮಗೆ ಹೇಳುತ್ತಿದ್ದೇನೆ, ನೀವು ಅಲ್ಲಿಂದಲೇ ಅಡುಗೆ ಮಾಡಲು ಅಡುಗೆಯವನು, ನಿಮಗೆ ಸರಿಯಾದ ಸಮಯಕ್ಕೆ ಔಷಧಿ ಕೊಡಲು ಟೇಕ್ ಕೇರ್ ಮಾಡುವವರನ್ನು ಕರೆದುಕೊಂಡು ಬನ್ನಿ. ಏಕೆಂದರೆ ನನಗೆ ನಿಮ್ಮ ಹತ್ತಿರ ಬಂದು ನಿಮ್ಮ ಕಾಳಜಿ ತೆಗೆದುಕೊಳ್ಳಲು ನನ್ನ ಹತ್ತಿರ ಅಷ್ಟು ಸಮಯ ಇರುವುದಿಲ್ಲ.
ಮಗನ ಮಾತನ್ನು ಕೇಳಿ ಅಶೋಕ್ ಅವರು ಬೆರಗಾದರು. ಅವರು ಯೋಚಿಸಿದರು, ಮಗನ ಹತ್ತಿರ ಹೋದರೂ ಬೇರೆ ಮನೆಯಲ್ಲಿ ಇರಬೇಕಾಗುತ್ತದೆ. ಹೀಗಾಗಿ ಅಲ್ಲಿ ಹೋಗುವುದಕ್ಕಿಂತ ಇಲ್ಲಿ ನನ್ನ ಬಂಗಲೆ ಚೆನ್ನಾಗಿದೆ. ಅಲ್ಲಿ ಹೋದರೂ ಮಕ್ಕಳು, ಸೊಸೆ, ಮೊಮ್ಮಕ್ಕಳೊಂದಿಗೆ ಇರಲು ಆಗುವುದಿಲ್ಲ. ಇಲ್ಲಿ ನನ್ನ ಮನೆಯಲ್ಲಿ ನನ್ನ ಹೆಂಡತಿಯ ನೆನಪಿನಲ್ಲಿ ಉಳಿಯುತ್ತೇನೆ. ಅವರಿಗೆ ತಮ್ಮ ಇಬ್ಬರು ಮಕ್ಕಳ ಬಗ್ಗೆ ತುಂಬಾ ಕೋಪ ಬಂದಿತ್ತು. ಅವರ ಕೋಪ ಅಷ್ಟು ಬೇಗ ತಣ್ಣಗಾಗುವಂತದ್ದು ಆಗಿರಲಿಲ್ಲ. ತಮ್ಮ ಮಕ್ಕಳಿಗೆ ಬುದ್ಧಿ ಕಲಿಸುವ ನಿರ್ಧಾರ ಮಾಡಿದರು. ಯೋಚಿಸಿ ತಮ್ಮ ಮಕ್ಕಳಿಗೆ ಬುದ್ಧಿ ಕಲಿಸೇ ಕಲಿಸುತ್ತೇನೆ. ಅವರು ಸಮಾಜದಲ್ಲಿ ಎಷ್ಟು ದೊಡ್ಡ ಉನ್ನತ ಹುದ್ದೆಯಲ್ಲಿದ್ದರೂ ಅವರ ವೃದ್ಧ ತಂದೆಗೋಸ್ಕರ ಅವರ ಬಳಿ ಒಂದು ದಿನ ಕೂಡ ಸಮಯ ಇಲ್ಲ. 2 ವರ್ಷಗಳು ಕಳೆದು ಹೋದವು. ಒಂದು ದಿನ ಸಹ ನನ್ನನ್ನು ನೋಡಲು ಬರಲಿಲ್ಲ. ನನ್ನ ಕಷ್ಟ ಸುಖವನ್ನು ಕೇಳುವುದಿಲ್ಲ. ತಿಂಗಳುಗಟ್ಟಲೆ ಫೋನ್ ಮಾಡುವುದಿಲ್ಲ. ಇನ್ನು ಮುಂದೆ ಇದು ನಡೆಯುವುದಿಲ್ಲ. ಮಕ್ಕಳಿಗೂ ತಮ್ಮ ತಂದೆ ತಾಯಿಗಳ ಬಗ್ಗೆ ಕಾಳಜಿ ಇರಬೇಕಾಗುತ್ತದೆ. ತಂದೆ ತಾಯಿಗಳು ತಮ್ಮ ಮಕ್ಕಳ ಬಗ್ಗೆ ಎಲ್ಲ ರೀತಿಯ ಕಾಳಜಿಯನ್ನು ತೆಗೆದುಕೊಳ್ಳುತ್ತಾರೆ. ಆದರೆ ಮಕ್ಕಳು ತಂದೆ ತಾಯಿಗಳ ಬಗ್ಗೆ ಕಾಳಜಿ ತೆಗೆದುಕೊಳ್ಳುವ ಸಮಯದಲ್ಲಿ ಮಕ್ಕಳು ದೊಡ್ಡವರಾಗಿ ಪಿಜಿ ಎನ್ನುವ ಹೆಸರಿನಲ್ಲಿ ಸ್ವತಂತ್ರವಾಗಿರಲು ಇಷ್ಟಪಡುತ್ತಾರೆ. ತಮ್ಮ ಕರ್ತವ್ಯದಿಂದ ಕಳಚಿಕೊಳ್ಳುತ್ತಾರೆ. ಆದರೆ ಅಶೋಕ್ ಅವರು ಇಂದು ಎಂಥ ನಿರ್ಧಾರ ತೆಗೆದುಕೊಳ್ಳುತ್ತಾರೆಂದರೆ ಇಡೀ ಸಮಾಜ ಇದರ ಬಗ್ಗೆ ಚರ್ಚೆ ಮಾಡುತ್ತದೆ. ಏಕೆಂದರೆ ಅಶೋಕ್ ಅವರು ತಮ್ಮ ಮಕ್ಕಳ ವಿರುದ್ಧ ನ್ಯಾಯಾಲಯದಲ್ಲಿ ದೂರು ದಾಖಲಿಸಿದರು. ಸ್ವಂತ ಮಕ್ಕಳ ಮೇಲೆ ದೂರು ದಾಖಲಿಸಲು ಇವರ ನಡುವೆ ಅಂತ ಯಾವ ಜಗಳ ನಡೆದಿರಬಹುದು? ಈ ವಿಶಿಷ್ಟವಾದ ಪ್ರಕರಣವನ್ನು ನೋಡಿ ನ್ಯಾಯಾಧೀಶರು ಚಕಿತರಾದರು. ನಿಮ್ಮ ಮಕ್ಕಳ ವಿರುದ್ಧ ನೀವು ಯಾವ ದೂರು ದಾಖಲಿಸುತ್ತೀರಿ ಎಂದು ನ್ಯಾಯಾಧೀಶರು ಕೇಳಿದರು. ನನ್ನ ಮಕ್ಕಳಿಂದ ನಾನು ಇದುವರೆಗೆ ಅವರಿಗಾಗಿ ಖರ್ಚು ಮಾಡಿರುವ ವೆಚ್ಚವನ್ನು ತಿಂಗಳಿಗೊಮ್ಮೆ ಪಾವತಿಸಲು ಕೇಳಿಕೊಳ್ಳುತ್ತೇನೆ ನ್ಯಾಯಾಧೀಶರು ಹೇಳಿದರು. ಅದು ನಿಮ್ಮ ಹಕ್ಕು. ಅದಕ್ಕಾಗಿ ನೀವು ದೂರು ದಾಖಲಿಸುವ ಅವಶ್ಯಕತೆ ಏನಿದೆ? ಪ್ರತಿ ತಿಂಗಳು ನಿಮ್ಮ ಮಕ್ಕಳು ನಿಮಗೆ ಹಣ ಕೊಡುತ್ತಾರೆ. ವೃದ್ಧ ತಂದೆ ಹೇಳಿದರು. ನನ್ನ ಹತ್ತಿರ ಹಣಕ್ಕೆ ಕೊರತೆ ಇಲ್ಲ. ಆದರೂ ನನಗೆ ನನ್ನ ಮಕ್ಕಳಿಂದ ಹಣ ಬೇಕು. ಅದು ಕಡಿಮೆ ಇರಲಿ ಜಾಸ್ತಿ ಇರಲಿ ಅದು ಅವರಿಗೆ ಬಿಟ್ಟ ವಿಷಯ. ಅಶೋಕ್ ಅವರ ಮಾತು ಕೇಳಿ ನ್ಯಾಯಾಧೀಶರು ಆಶ್ಚರ್ಯಚಕಿತರಾಗಿ ಕೇಳಿದರು, ನಿಮ್ಮ ಹತ್ತಿರ ಹಣಕ್ಕೆ ಕೊರತೆ ಇಲ್ಲವಾದರೆ ನೀವು ಮಕ್ಕಳಿಂದ ನಿಮಗಾಗಿ ಹಣ ಏಕೆ ಕೇಳುತ್ತೀರಿ? ವೃದ್ಧ ತಂದೆ ತಮ್ಮ ಮಕ್ಕಳ ಹೆಸರು ವಿಳಾಸ ತಿಳಿಸುತ್ತಾ ಹೇಳಿದರು, ನನ್ನ ಮಕ್ಕಳನ್ನು ನ್ಯಾಯಾಲಯಕ್ಕೆ ಕರೆದರೆ ನಿಮಗೆ ಎಲ್ಲ ವಿಷಯ ತಿಳಿಯುತ್ತದೆ. ಮಕ್ಕಳಿಬ್ಬರು ನ್ಯಾಯಾಲಯಕ್ಕೆ ಬಂದಾಗ ನ್ಯಾಯಾಧೀಶರು ಮಕ್ಕಳಿಗೆ ಹೇಳಿದರು, ನಿಮ್ಮ ತಂದೆ ಪ್ರತಿ ತಿಂಗಳು ನಿಮ್ಮಿಂದ ಖರ್ಚಿಗಾಗಿ ಹಣ ಕೇಳುತ್ತಿದ್ದಾರೆ. ನಿಮಗೆ ಇಷ್ಟ ಇದ್ದಷ್ಟು ಕೊಡಬಹುದು. ನ್ಯಾಯಾಧೀಶರ ಮಾತು ಕೇಳಿ ಮಕ್ಕಳು ಆಶ್ಚರ್ಯಗೊಂಡು ತಮ್ಮ ತಂದೆಯ ಕಡೆಗೆ ನೋಡಿದರು. ಅವರು ಏಕೆ ಹೀಗೆ ಮಾಡಿದರು? ನಮ್ಮ ತಂದೆ ತುಂಬಾ ಶ್ರೀಮಂತರು. ಅವರ ಹತ್ತಿರ ಕಾರ್ ಇದೆ, ಬಂಗಲೆ ಇದೆ, ಹಣಕ್ಕೇನೂ ಕೊರತೆ ಇಲ್ಲ. ಆದರೆ ಅವರು ಹೀಗೇಕೆ ಮಾಡಿದರು? ಈ ವಿಶಿಷ್ಟವಾದ ಕೋರಿಕೆ ನಿಮ್ಮ ತಂದೆಯವರದ್ದು. ನೀವು ಅವರನ್ನೇ ಕೇಳಿಕೊಳ್ಳಿ ಏಕೆ ಹೀಗೆ ಮಾಡಿದರೆಂದು. ಅಶೋಕ್ ಅವರು ನ್ಯಾಯಾಧೀಶರಿಗೆ ಹೇಳಿದರು, ನೀವು ನನ್ನ ಮಕ್ಕಳಿಗೆ ಹೇಳಿ ನನಗೆ ಪ್ರತಿ ತಿಂಗಳು 500 ರೂಪಾಯಿ ಕೊಡಬೇಕು. ಅದು ಅವರು ಸ್ವತಃ ಕೈಯಾರೆ ಕೊಡಬೇಕು. ಇದನ್ನು ಕೊಡಲು ಅವರು ಸ್ವಲ್ಪವೂ ವಿಳಂಬ ಮಾಡಬಾರದು. ನ್ಯಾಯಾಧೀಶರು ಮಕ್ಕಳಿಗೆ ಹೇಳಿದರು, ನೀವು ಪ್ರತಿ ತಿಂಗಳು 500 ರೂಪಾಯಿ ನಿಮ್ಮ ತಂದೆಗೆ ಅವರ ಕೈಯಲ್ಲಿ ತಂದು ಕೊಡಬೇಕು. ಇದು ನ್ಯಾಯಾಲಯದ ಆದೇಶವಾಗಿದೆ. ತಂದೆ ಕೇಸ್ ಹಾಕಿದ್ದಾರೆ. ನ್ಯಾಯಾಲಯ ಆದೇಶ ನೀಡಿದೆ. ಮಕ್ಕಳು ನ್ಯಾಯಾಲಯದ ಆದೇಶವನ್ನು ಪಾಲಿಸಲೇಬೇಕು. ಇಬ್ಬರು ಮಕ್ಕಳು ಪ್ರತಿ ತಿಂಗಳು ತಮ್ಮ ತಂದೆಗೆ 500 ರೂಪಾಯಿ ಅವರ ಕೈಯಲ್ಲಿ ತಂದು ಕೊಡಲು ಒಪ್ಪಿಕೊಂಡರು. ಅಲ್ಲಿಗೆ ಕೇಸ್ ಮುಗಿಯುತ್ತದೆ. ಆದರೆ ನ್ಯಾಯಾಧೀಶರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಪದೇ ಪದೇ ಬರುತ್ತಿತ್ತು. ಇವರು ಯಾವ ಕಾರಣದಿಂದ ಮಕ್ಕಳಿಂದ ಖರ್ಚಿಗಾಗಿ ಹಣವನ್ನು ಕೇಳುತ್ತಿದ್ದಾರೆ? ಅವರಿಗೆ ಹಣದ ಕೊರತೆ ಇಲ್ಲ. ಆದರೂ ಅವರು ಮಕ್ಕಳಿಂದ ಪ್ರತಿ ತಿಂಗಳು ಕೇವಲ 500 ರೂಪಾಯಿ ಕೇಳುತ್ತಿದ್ದಾರೆ. 500 ರು ಅವರಿಗೆ ಯಾವ ಲೆಕ್ಕಕ್ಕೂ ಇಲ್ಲ. ಕೇಸ್ ಮುಗಿದ ಮೇಲೆ ಅಶೋಕ್ ಅವರು ಕೋರ್ಟ್ನಿಂದ ಹೊರಗೆ ಹೋಗುತ್ತಿದ್ದರು. ಆಗ ನ್ಯಾಯಾಧೀಶರು ಅವರನ್ನು ತಮ್ಮ ಬಳಿ ಕರೆದು ಕೇಳಿದರು, ನೀವು ತಪ್ಪು ತಿಳಿದುಕೊಳ್ಳುವುದಿಲ್ಲವೆಂದರೆ ನಾನು ನಿಮ್ಮ ಹತ್ತಿರ ಒಂದು ವಿಷಯ ಕೇಳಬಹುದೇ? ನೀವು ನಿಮ್ಮ ಮಕ್ಕಳಿಂದ ಏಕೆ ಖರ್ಚಿಗಾಗಿ ಹಣವನ್ನು ಕೇಳಿರುವುದು? ನೀವು ತುಂಬಾ ದೊಡ್ಡ ಶ್ರೀಮಂತರು. ನಿಮ್ಮ ಮಕ್ಕಳ ಮೇಲೆ ಕೇವಲ 500 ರೂಪಾಯಿಗಾಗಿ ಕೇಸ್ ಏಕೆ ದಾಖಲಿಸಿರುವುದು? ಅಶೋಕ್ ಅವರು ಮುಗುಳ್ನಗುತ್ತಾ ಹೇಳಿದರು, ನ್ಯಾಯಾಧೀಶರೇ, ನಾನು ನನ್ನ ಮಕ್ಕಳ ಮುಖವನ್ನು ನೋಡಲು ಕಾತುರನಾಗಿದ್ದೆ. ಅವರು ಕೆಲಸದಲ್ಲಿ ಎಷ್ಟು ಬ್ಯುಸಿ ಇರುತ್ತಿದ್ದರೆಂದರೆ ಅವರಿಗೆ ತಮ್ಮ ತಂದೆಯನ್ನು ನೋಡಲು ಸಮಯವಿರುತ್ತಿರಲಿಲ್ಲ. 2 ವರ್ಷವಾಯಿತು ಅವರನ್ನು ನೋಡಿ. ಅವರಿಗೆ ನನ್ನ ಜೊತೆ ಫೋನಿನಲ್ಲಿ ಮಾತನಾಡಲು ಸಮಯವಿಲ್ಲ. ನನಗೆ ನನ್ನ ಮಕ್ಕಳ ಮೇಲೆ ತುಂಬಾ ಪ್ರೀತಿ ಇದೆ. ಹೀಗಾಗಿ ಅವರ ಮೇಲೆ ಕೇಸ್ ದಾಖಲಿಸಿದೆ. ಈ 500 ರೂಪಾಯಿ ವ್ಯವಹಾರದಿಂದ ಅದನ್ನು ನೀಡಲು ಪ್ರತಿ ತಿಂಗಳು ಅವರು ನನ್ನ ಬಳಿ ಬರಲೇಬೇಕು. ಆಗ ನಾನು ಅವರನ್ನು ನೋಡಬಹುದು, ಅವರ ಜೊತೆ ಮಾತನಾಡಬಹುದು. ನನ್ನ ಮಕ್ಕಳಿಗೆ ನನ್ನನ್ನು ನೋಡಲು ಬರಲು ಸಮಯವಿಲ್ಲ. ಆದರೆ ಅವರು ಕೋರ್ಟಿನ ಆದೇಶವನ್ನು ಪಾಲಿಸಲೇಬೇಕು. ಅವರು ಪ್ರತಿ ತಿಂಗಳು 500 ರೂಪಾಯಿ ಕೊಡಲು ನನ್ನ ಬಳಿ ಬರುತ್ತಾರೆ. ಆಗ ನಾನು ಅವರನ್ನು ನೋಡಿ ಸಂತೋಷ ಪಡುತ್ತೇನೆ. ವೃದ್ಧ ತಂದೆಯ ಮಾತು ಕೇಳಿ ನ್ಯಾಯಾಧೀಶರ ಕಣ್ಣಲ್ಲಿ ನೀರು ಬಂದಿತ್ತು. ನಂತರ ಹೇಳಿದರು, ನೀವು ಮೊದಲೇ ಹೇಳಿದರೆ ನಿಮ್ಮ ಇಬ್ಬರು ಮಕ್ಕಳ ಮೇಲೆ ತಂದೆಯನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎನ್ನುವ ಕೇಸ್ ಹಾಕಿ ಶಿಕ್ಷೆ ಕೊಡಿಸಬಹುದಿತ್ತು. ನೀವು ಶಿಕ್ಷೆ ಕೊಡಿಸಿದರೆ ಅದು ನನಗೆ ಇನ್ನೂ ಹೆಚ್ಚು ದುಃಖ ನೀಡುವ ವಿಷಯ. ನನ್ನ ಮಕ್ಕಳನ್ನು ನಾನು ತುಂಬಾ ಪ್ರೀತಿಸುತ್ತೇನೆ. ನನ್ನಿಂದಾಗಿ ನನ್ನ ಮಕ್ಕಳು ಶಿಕ್ಷೆ ಅನುಭವಿಸುವುದನ್ನು ನಾನು ಸಹಿಸುವುದಿಲ್ಲ. ಈ ಕಥೆಯಿಂದ ನಾವು ನಮ್ಮ ಜೀವನದಲ್ಲಿ ಹಣ ಸಂಪಾದಿಸುವ ಗಡಿಬಿಡಿಯಲ್ಲಿ ನಮ್ಮ ಕುಟುಂಬ, ವೃದ್ಧ ತಂದೆ ತಾಯಿಗಳನ್ನು ಮರೆಯಬಾರದು. ಅವರಿಗಾಗಿ ಸ್ವಲ್ಪ ಸಮಯ ಕೊಡಬೇಕು. ಅವರ ಜೊತೆ ಕುಳಿತು ಕಷ್ಟ ಸುಖಗಳನ್ನು ಕೇಳಬೇಕು. ತಂದೆ ತಾಯಿಗಳೆಂದರೆ ಕೇವಲ ಜವಾಬ್ದಾರಿ, ಹೋರಾಟ, ದುಃಖವನ್ನು ಹೊತ್ತುಕೊಳ್ಳುವವರಲ್ಲ. ಅವರು ತಮ್ಮ ಕುಟುಂಬದಿಂದ ದೂರ ಉಳಿದರೂ ಮಕ್ಕಳ ಸಂತೋಷವನ್ನೇ ಬಯಸುತ್ತಾರೆ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.